ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ದಾನ ಭಕ್ತಿಗಳಲ್ಲಿ ನಾನು ಮೆರೆದಿರಬೇಕು, ನಾನೆಂಬ ರೋಗ ನೀಗಿದಗೆ ಗುರುಬೋಧೆ ತಾನೇ ಫಲಿಸುವುದು ಸರ್ವಜ್ಞ. ದಾನ ಮಾಡುವ ಗುಣ ನಿನ್ನಲ್ಲಿ ಇಲ್ಲ ಅಂದ್ರೆ ನೀನು ದೇವರಿಗೆ ಎಷ್ಟೇ ಕೈ ಮುಗಿದು ಬೇಡಿಕೊಂಡ್ರೂ ದೈವ ನಿನ್ನನ್ನ ಕಾಪಾಡೋದಿಲ್ಲ. ಈ ಮಾತು ಅಕ್ಷರಶಃ ಸತ್ಯ. ಬಲಗೈಯಲ್ಲಿ ಕೊಟ್ಟ ದಾನ ಎಡಗೈಗೆ ಗೊತ್ತಾಗದಂತಿರಬೇಕು. ಇದಕ್ಕೆ ಸ್ಪಷ್ಟ ಉದಾಹರಣೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಗುಮುಖದ ಒಡೆಯ ಕೊಡುಗೈ ದಾನಿ ಅಪ್ಪು ಡಾಕ್ಟರ್ ಪುನೀತ್ ರಾಜ್ಕುಮಾರ್. ಪುನೀತರ ಸಹಾಯ ಮನೋಭಾವ ಅನೇಕರಿಗೆ ಮಾದರಿಯಾಗಿರೋದು ಹೆಮ್ಮೆಯ ಸಂಗತಿ. ಇಲ್ಲಿ ಓರ್ವ ಹುಡುಗ ಯೂಟ್ಯೂಬ್ ಕ್ಷೇತ್ರದಲ್ಲಿ ಹೊಸ ಸಂಚಲನ ಸೃಷ್ಟಿಸಿ ತನ್ನದೇ ವಿಶಿಷ್ಟ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಾ ಜನಮನ ಗೆದ್ದು ತನ್ನ ಪರಿಶ್ರಮದ ಒಂದು ಭಾಗವನ್ನ ನಿರ್ದಿಷ್ಟ ಜನರಿಗೆ ಸಹಾಯ ಮಾಡುತ್ತಾ ಇತರರಿಗೆ ಸ್ಫೂರ್ತಿ ತುಂಬುತ್ತಾ ಮುನ್ನುಗ್ಗುತ್ತಿದ್ದಾನೆ. ಯಾರವನು? ಅವನೇ ಕಲಿಯುಗದ ಕರ್ಣ ಎಂದೇ ಬಿರುದು ಪಡೆದಿರುವ ಹರ್ಷ ಸಾಯಿ. ಹರ್ಷ ಸಾಯಿ ಈ ಹೆಸರು ದೇಶದಾದ್ಯಂತ ಒಂದು ಗೌರವವನ್ನ ಸಂಪಾದಿಸಿದೆ. ಹಣ ಅನೇಕರ ಬಳಿ ಇರುತ್ತೆ, ಆದರೆ ಸಹಾಯ ಮಾಡುವ ವಿಶೇಷ ಗುಣ ಕೆಲವರಲ್ಲಿ ಮಾತ್ರವೇ ಇರುತ್ತೆ. ಹಾಗೆಯೇ ಹರ್ಷ ಸಾಯಿ ಸಹಾಯ ಮಾಡುವ ವಿಧಾನ ಮಾತ್ರ ವಿಭಿನ್ನ. ಹರ್ಷ ಸಾಯಿಯಿಂದ ಸಹಾಯ ಪಡೆದವರಿಗೆ ಮುಂದೆಂದೂ ಕಷ್ಟ ಅನ್ನೋದೇ ಇರೋದೇ ಇಲ್ಲ. ಅವರೇ ಮತ್ತೊಬ್ಬರಿಗೆ ಸಹಾಯ ಮಾಡುವ ಸ್ಥಾನ ತಲುಪಿರ್ತಾರೆ. ಹರ್ಷ ಸಾಯಿಯಿಂದ ಸಹಾಯ ಪಡೆದವರು, ಪಡೆಯುತ್ತಿರುವವರು ಆತನನ್ನ ಸಾಕ್ಷಾತ್ ದೇವರೆಂದೇ ಭಾವಿಸ್ತಾರೆ. ಅಸಲಿಗೆ ಈ ಹರ್ಷ ಸಾಯಿ ಯಾರು? ಹೀಗೆ ಬೇರೊಬ್ಬರಿಗೆ ಸಹಾಯ ಮಾಡಲು ಈತನ ಆದಾಯದ ಮೂಲ ಏನು? ನಿಜವಾಗ್ಲೂ ಈತ ಕರ್ಣನ ಅಥವಾ ಲೈಕ್ ವ್ಯೂಸ್ಗೋಸ್ಕರ ಸಹಾಯ ಅನ್ನೋದು ಗಿಮಿಕ್ಕ? ಈ ಎಲ್ಲ ಪ್ರಶ್ನೆಗಳಿಗೂ ಇಂದಿನ ಈ ವಿಡಿಯೋವೇ ಉತ್ತರ. ಬನ್ನಿ ವೀಕ್ಷಕರೇ, ಹರ್ಷ ಸಾಯಿ ಬಗೆಗಿನ ರೋಚಕ ಮಾಹಿತಿಗಳನ್ನ ನೋಡೋಣ. ತೆಲಂಗಾಣ ರಾಜ್ಯದ ವಿಜಯನಗರದಲ್ಲಿ 13 ನವೆಂಬರ್ 1995ರಂದು ಜನಿಸಿದ ಹರ್ಷ ಸಾಯಿ ವಿಶಾಖಪಟ್ಟಣದ ಗೀತಂ ಕಾಲೇಜಿನಲ್ಲಿ ಬಿಟೆಕ್ ಪೂರ್ಣಗೊಳಿಸಿದ್ದಾರೆ. ತನ್ನ 23 ವರ್ಷ ವಯಸ್ಸಿನಲ್ಲೇ ಜನರಿಗೆ ಸಹಾಯ ಮಾಡುತ್ತಲೇ ಲಕ್ಷಾಂತರ ಅಭಿಮಾನಿಗಳನ್ನ ಸಂಪಾದಿಸಿದ ಕೀರ್ತಿ ಈತನಿಗೆ ಸಲ್ಲುತ್ತೆ. ಈತನ ತಂದೆ ತಾಯಿಯರು ಕೋಟ್ಯಾಧೀಶ್ವರರೇ ಆಗಿದ್ದರು. ಅವರ ಬಳಿ ಹಣ ಕೇಳದೆ ತನ್ನ ಸ್ವಂತ ದುಡಿಮೆಯಿಂದಲೇ ದಾನ ಧರ್ಮ ನಡೆಸುತ್ತಿದ್ದಾನೆ. August 12, 2018 Harsha Sai for you ಎನ್ನುವ ಯೂಟ್ಯೂಬ್ ಚಾನೆಲ್ ಅನ್ನ ಪ್ರಾರಂಭಿಸ್ತಾರೆ. ಚಿಕ್ಕ ವಯಸ್ಸಿನಿಂದಲೂ ಅನ್ವೇಷಣಾ ಮನೋಭಾವ ಹೊಂದಿದ್ದ ಹರ್ಷನಿಗೆ ಸಾಧಾರಣ ಸಹಜ ಜೀವನ ಶೈಲಿ ಇಷ್ಟವಿರಲಿಲ್ಲ. ಹೊಸದಾಗಿ ವಿಭಿನ್ನವಾಗಿ ಏನನ್ನಾದರೂ ಮಾಡಬೇಕು ಎಂಬ ಮಹತ್ವಾಕಾಂಕ್ಷೆಯಿಂದಲೇ ಈ ಯೂಟ್ಯೂಬ್ ಚಾನೆಲ್ ಆರಂಭಿಸಿದ್ರು. ಈ ಚಾನೆಲ್ನಿಂದ ಬರುವ ಆದಾಯದಲ್ಲಿ ತನ್ನ ತಂಡಕ್ಕೆ ಸಿಗಬೇಕಾದ ಸಂಬಳ ಕೊಟ್ಟು ಉಳಿದ ಹಣವನ್ನ ಬಡ ಕುಟುಂಬಗಳಿಗೆ ಸಹಾಯ ಮಾಡಲೆಂದೇ ಬಳಸುತ್ತಿದ್ದಾರೆ. 2018ರಲ್ಲಿ ಯೂಟ್ಯೂಬ್ ಚಾನೆಲ್ ಪ್ರಾರಂಭಿಸಿದ್ರು. 2 ವರ್ಷ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ ಹರ್ಷ.
ಹೆಚ್ಚು ಸಮಯ ತೆಗೆದುಕೊಂಡು ಯೋಚಿಸಿ ಕಡೆಗೂ ಫಿಟ್ನೆಸ್ ಕುರಿತಾದ ವಿಡಿಯೋವನ್ನ ಮಾಡ್ತಾರೆ. ಇದೇ ಅವರ ಮೊದಲ ವಿಡಿಯೋ. ನಂತರ ಸರ್ವ ರೋಗಕ್ಕೂ ಮದ್ದು ಎಂಬ ಶೀರ್ಷಿಕೆ ಅಡಿಯಲ್ಲಿ ವಿಡಿಯೋ ಮಾಡ್ತಾರೆ. ಈ ವಿಡಿಯೋಗಳಿಗೆ ಹೆಚ್ಚಿನ ಲೈಕ್ಸ್, ವ್ಯೂಸ್ ಸಿಗ್ಲಿಲ್ಲ. ತದನಂತರ ಹಸ್ತಮೈಥುನ, ತೂಕ ಹೆಚ್ಚಿಸಿಕೊಳ್ಳುವಿಕೆ, ತೂಕ ಕರಗಿಸೋದು, ಇಂಟರ್ಮೀಡಿಯೇಟ್ ಫಾಸ್ಟಿಂಗ್, ಹೀಗೆ ಆಗ ಟ್ರೆಂಡಿಂಗ್ನಲ್ಲಿದ್ದ ಅನೇಕ ರೀತಿಯ ವಿಷಯಗಳನ್ನಾಧರಿಸಿ ವಿಡಿಯೋ ಮಾಡಿ ಹರಿಬಿಟ್ರು. ಲಕ್ಷಗಟ್ಟಲೆ ಜನ ನೋಡಿ ಚಾನಲ್ಗೆ ಬೇಗನೆ ಮಾನಿಟೈಸ್ ಆಗಿ ಉತ್ತಮ ಆದಾಯ ಬರಲು ಶುರುವಾಯಿತು. ಸಣ್ಣ ಪುಟ್ಟ ಸಹಾಯ ಮಾಡಿ ಸಹಾಯ ಪಡೆದವರ ಕಣ್ಣಲ್ಲಿ ಉಂಟಾಗುವ ಕೃತಜ್ಞತಾ ಭಾವ, ಸಂತೋಷವನ್ನ ಕಾಣುವಲ್ಲಿ ತಮ್ಮ ಸಂತೋಷವನ್ನ ಕಂಡುಕೊಳ್ಳುತ್ತಿದ್ದರು ಹರ್ಷ. ಹೀಗೆ ಸಹಾಯ ಮಾಡುವುದನ್ನೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೆ ಹೇಗೆ ಎಂಬ ಯೋಚನೆ ಬಂದು ಅದನ್ನ ಮಾಡಿದ್ರು. ಈ ಮಧ್ಯೆ 4,00,005 ರೂಪಾಯಿ ನಾಣ್ಯಗಳನ್ನ ಸಂಗ್ರಹಿಸಿ ಒಟ್ಟು 20 ಲಕ್ಷ ಚಿಲ್ಲರೆ ಹಣ ಮಾಡಿ ಅದರಿಂದ ಕಾರು ಕೊಂಡುಕೊಂಡು ವಿಡಿಯೋ ಮಾಡಿದ್ರು. ಹೀಗೆ ಹಣ ಸಂಗ್ರಹಿಸಲು 3 ತಿಂಗಳು ಹಿಡಿಯಿತು. ಈ ವಿಡಿಯೋದಲ್ಲಿ ಆ ಹಣ ಎಣಿಸಲು ಅಲ್ಲಿನ ಸಿಬ್ಬಂದಿ ಪಟ್ಟ ಪಾಡು ಎಲ್ಲವನ್ನ ವಿಡಿಯೋದಲ್ಲಿ ರಸವತ್ತಾಗಿ ತೋರಿಸಿದ್ದರು ಹರ್ಷ. ಕಡಿಮೆ ಸಮಯದಲ್ಲಿ 10 ಮಿಲಿಯನ್ ವೀಕ್ಷಣೆ ಪಡೆಯಿತು ಈ ವಿಡಿಯೋ. ಹಾಂಟೆಡ್ ಮನೆಯಲ್ಲಿ ಇಡೀ ರಾತ್ರಿ ಕಳೆದು ತಮ್ಮ ಸಾಹಸ ಪ್ರವೃತ್ತಿಯನ್ನ ಪ್ರದರ್ಶಿಸಿದ್ರು. ಭಯಾನಕ ಕಾಡಿನಲ್ಲಿ ಇಡೀ ದಿನ ಕಳೆದದ್ದು, ಹೀಗೆ ಭಿನ್ನ ಭಿನ್ನವಾದ ವಿಷಯ ವಸ್ತುಗಳೊಂದಿಗೆ ಸಂಚಲನ ಸೃಷ್ಟಿಸುತ್ತಾ ಹೋದರು. ಲಕ್ಷಾಂತರ ಜನ ಈತನ ವಿಡಿಯೋಗಾಗಿ ಕಾಯುತ್ತಾರೆ. ವಿಡಿಯೋ ಬರುತ್ತಿದ್ದಂತೆ ಮುಗಿಬಿದ್ದು ನೋಡ್ತಾರೆ. ಇದಕ್ಕೆ ಪ್ರಮುಖ ಕಾರಣ ಆತನ ವಾಯ್ಸ್. ತನ್ನ ಅದ್ಭುತ ಧ್ವನಿಯಿಂದಲೇ ಜನರನ್ನ ಮೋಡಿ ಮಾಡಿರುವ ಗರಿಮೆ ಹರ್ಷ ಸಾಯಿಗೆ ಸಲ್ಲುತ್ತೆ. ಇದರ ಜೊತೆಗೆ ವಿಭಿನ್ನ ವಿಡಿಯೋ, ಅದ್ಭುತ ಕಾಂಟೆಂಟ್, ರೋಮಾಂಚನಗೊಳಿಸುವ ಛಾಯಾಚಿತ್ರಣ ಇವೆಲ್ಲವೂ ಈತನಿಗೆ ಪ್ಲಸ್ ಪಾಯಿಂಟ್. ಇನ್ನು ಹರ್ಷ ಸಾಯಿಯ ದಾನ ಧರ್ಮದ ಬಗ್ಗೆ ನೋಡೋದಾದರೆ, ಚಿಕ್ಕಂದಿನಿಂದಲೂ ಸಹಾಯ ಮನೋಭಾವವನ್ನ ಮೈಗೂಡಿಸಿಕೊಂಡಿದ್ದ ಹರ್ಷ ಯೂಟ್ಯೂಬ್ನಿಂದ ಆದಾಯ ಬರುತ್ತಿದ್ದಂತೆ ಅನೇಕ ರೀತಿಯ ದಾನ ಧರ್ಮಗಳಲ್ಲಿ ತಮ್ಮನ್ನು ತಾವೇ ತೊಡಗಿಸಿಕೊಂಡಿದ್ದರು. ಕ್ಯಾಮರಾ ಹಿಂದೆ ನಡೆಯುತ್ತಿದ್ದ ಸಹಾಯ ಕ್ಯಾಮರಾ ಮುಂದೆಯೂ ಮಾಡಬೇಕೆಂದು ನಿಶ್ಚಯಿಸಿ ಓರ್ವ ಬಡ ಬಾಲಕನಿಗೆ ಸೈಕಲ್ ಕೊಡಿಸಿ ಅದನ್ನ ವಿಡಿಯೋ ಮಾಡಿ ತಮ್ಮ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿದ್ರು. ಒಳ್ಳೆಯ ಪ್ರತಿಕ್ರಿಯೆ ಸಿಗುತ್ತಿದ್ದಂತೆ ಪ್ರತಿ ಸಹಾಯವನ್ನ ವಿಡಿಯೋ ಮಾಡಿ ಪ್ರಸಾರ ಮಾಡಲು ಆರಂಭಿಸಿದ್ರು. 2020ರಲ್ಲಿ Harsha Sai for you Tamil ಎಂಬ ಯೂಟ್ಯೂಬ್ ಚಾನೆಲ್ ತಮಿಳ್ನಲ್ಲಿ ಪ್ರಾರಂಭಿಸಿದ್ರು. ಅದು ಸಹ ಸಖತ್ ಹಿಟ್. 2021ರಲ್ಲಿ Harsha Sai for you Hindi ಎಂಬ ಚಾನೆಲ್ ಹಿಂದಿಯಲ್ಲಿ ಪ್ರಾರಂಭಿಸಿದ್ರು. ಹೀಗೆ ಭಾರತದಾದ್ಯಂತ ವೈರಲ್ ಆದ ಹರ್ಷ ಸಾಯಿ ಸಹಾಯ ಮಾಡುವುದನ್ನೇ ವೃತ್ತಿಯಾಗಿಸಿಕೊಂಡು ಮುನ್ನುಗ್ಗುತ್ತಿದ್ದರು. ಬಡ ಕುಟುಂಬಕ್ಕೆ ಸಹಾಯ ಮಾಡಿ ಅದರಲ್ಲಿ ಕೊಂಚ ಡ್ರಾಮಾ, ಕೊಂಚ ಸಸ್ಪೆನ್ಸ್ ಎಲ್ಲವನ್ನ ತುಂಬಿಸಿ ವಿಡಿಯೋ ಮಾಡಿ ಜನಮನ ಸೂರೆಗೊಂಡರು. ತನ್ನದೇ ಆದ ತಂಡ ಕಟ್ಟಿಕೊಂಡು ಬರುವ ಯೂಟ್ಯೂಬ್ ಆದಾಯದಲ್ಲೇ ಅವರಿಗೆ ಸಂಬಳವನ್ನ ಕೊಟ್ಟು ಮುಕ್ಕಾಲು ಭಾಗ ಆದಾಯದ ಹಣವನ್ನ ಜನರ ಸಹಾಯಕ್ಕೆ ಮೀಸಲಿಡುವ ದೊಡ್ಡ ಗುಣ ಈ ಹುಡುಗನದ್ದು. ಫ್ರೀ ಪೆಟ್ರೋಲ್, ಒಂದು ದಿವಸಕ್ಕೆ ಉಚಿತವಾಗಿ ಪೆಟ್ರೋಲ್ ನೀಡಿ ಮಾಡಿದ ವಿಡಿಯೋ ತುಂಬಾನೇ ವೈರಲ್ ಆಯಿತು. ಓರ್ವ ಕ್ಷೌರಿಕನಿಗೆ ಇರಲು ಸ್ವಂತ ಮನೆ, ಕಟಿಂಗ್ ಶಾಪ್ ಕಟ್ಟಿಸಿಕೊಟ್ಟು ಕೇರಳ ಟ್ರಿಪ್ ಸಹ ಕರೆದೊಯ್ದು ವಿಡಿಯೋ ಮಾಡಿದ್ದರು. ಒಂದು ಬಡ ಕುಟುಂಬದ ಮಕ್ಕಳಿಗೆ 4ರಿಂದ 5 ವರ್ಷದವರೆಗೂ ಶಾಲಾ ಫೀಸ್ ತುಂಬಿಸಿ ಎಲ್ಲದಕ್ಕೂ ವಿಡಿಯೋ ಮಾಡಿದ್ದರು. ಅದೆಲ್ಲ ಸಾಕಷ್ಟು ವೈರಲ್ ಆಯಿತು. ಹೀಗೆ ಸಹಾಯ ಪಡೆದವರಿಗೆ ಹರ್ಷ ಸಾಯಿ ದೇವರ ಸಮಾನ. ಆಪರೇಷನ್ ಹರ್ಷ ಸಾಯಿ ಈ ಕಲಿಯುಗದಲ್ಲಿ ತನ್ನ ಸಂಪಾದನೆಯ ಮುಕ್ಕಾಲು ಭಾಗವನ್ನ ಕೇವಲ ಸಹಾಯಕ್ಕಾಗಿಯೇ ಬಳಸುತ್ತಿದ್ದಾನೆ. ಇದು ನಿಜಾನ ಅಥವಾ ವಿಡಿಯೋಗಾಗಿ ಲೈಕ್ಸ್ ವ್ಯೂಸ್ಗಾಗಿ ಇರುವ ಗಿಮಿಕ್ಕ? ಹೀಗೊಂದು ಪ್ರಶ್ನೆ ಅನೇಕರನ್ನ ಕಾಡಿದ್ದು ಸುಳ್ಳಲ್ಲ. ತೆಲುಗಿನ ಫೇಮಸ್ ಯೂಟ್ಯೂಬರ್ ಜಾಫರ್ ಎಂಬುವವರು ಇಟ್ಲು ಮೀ ಜಾಫರ್ ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ಹರ್ಷ ಸಾಯಿ ಅವರ ಬಗ್ಗೆ ಕವರ್ ಸ್ಟೋರಿ ರೀತಿಯ ವಿಡಿಯೋ ಮಾಡಿದ್ದಾರೆ. ಇದಕ್ಕೆ ಆಪರೇಷನ್ ಹರ್ಷ ಸಾಯಿ ಎಂಬ ಹೆಸರಿಡ್ತಾರೆ. ಸ್ವತಃ ಹರ್ಷ ಸಾಯಿಯೇ ಸಂದರ್ಶನ ನೀಡಿ ಅನೇಕ ಸಂಶಯಗಳಿಗೆ ತೆರೆ ಎಳೆದಿದ್ದಾರೆ. ಮೊದಲಿಗೆ ಜಾಫರ್ ಹರ್ಷ ಸಹಾಯ ಮಾಡಿದ ಆ ಕುಟುಂಬಗಳಿಗೆ ಭೇಟಿ ನೀಡಿ ಮಾಹಿತಿ ಕಲೆ ಹಾಕಿದ್ರು. ಆಗ ತಿಳಿದು ಬಂದ ಸುದ್ದಿ ಏನಂದ್ರೆ, ಹರ್ಷ ಸಾಯಿ ಅವರಿಗೆಲ್ಲ ಸಹಾಯ ಮಾಡಿರೋದು ಸತ್ಯ, ಇದರಲ್ಲಿ ಯಾವುದೇ ಸ್ವಾರ್ಥವಿಲ್ಲ, ಇದನ್ನೆಲ್ಲ ಚಿತ್ರೀಕರಿಸುತ್ತೇವೆ ಎಂದು ತಿಳಿಸಿಯೇ ಸಹಾಯ ಮಾಡಿದ್ದಾರೆ. ನಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡಿದ್ದಾರೆ. ಸ್ವಂತ ಬಂಧುಗಳು ಸಹ ಕಷ್ಟ ಅಂತ ಬಂದಾಗ ತಿರುಗಿ ನೋಡದ ಈ ಕಾಲದಲ್ಲಿ ಸಂಬಂಧವೇ ಇಲ್ಲದೇ ಇರುವ ಒಬ್ಬ ಅನಾಮಿಕ ಹುಡುಗ ನಮ್ಮ ಕೈ ಹಿಡಿದಿದ್ದಾನೆ, ನಮಗೆ ಆತನೇ ದೇವರು. ಈ ಮಾತುಗಳನ್ನ ಸಹಾಯ ಪಡೆದವರು ಹೇಳುವಾಗ ಎಂಥವರಿಗೂ ಆಶ್ಚರ್ಯವಾಗದೇ ಇರದು. ನಂತರ ಜಾಫರ್ ಹರ್ಷ ಸಾಯಿರನ್ನ ಭೇಟಿಯಾಗಿ ಸಂದರ್ಶನ ಪಡೆಯುತ್ತಾರೆ. ಯಾರನ್ನು ಭೇಟಿಯಾಗಿ ಸಂದರ್ಶನ ನೀಡದ ಹರ್ಷ ಮೊಟ್ಟ ಮೊದಲ ಬಾರಿಗೆ ಜಾಫರ್ರ ಕರೆಗೆ ಓಗೊಟ್ಟು ಸಂದರ್ಶನ ನೀಡ್ತಾರೆ. ನೀವು ಈ ದಾನ ಧರ್ಮವನ್ನೆಲ್ಲ ಗೌಪ್ಯವಾಗಿಯೇ ಮಾಡಬಹುದಲ್ವಾ? ಹೀಗೆ ಕ್ಯಾಮರಾ ಮುಂದೆ ಮಾಡಿ ಪಬ್ಲಿಸಿಟಿ ಯಾಕೆ ಪಡೆಯುತ್ತೀರಿ ಎಂಬ ಪ್ರಶ್ನೆಗೆ, ಕ್ಯಾಮರಾ ಹಿಂದೆಯೂ ಸಹಾಯ ಮಾಡಿದ್ದೇನೆ, ಆದರೆ ಕ್ಯಾಮರಾ ಮುಂದೆ ಮಾಡಿದ ಸಹಾಯ ಒಂದು ಚೈನ್ ರಿಯಾಕ್ಷನ್ ಅಂತೆ ಅನೇಕರಿಗೆ ಸ್ಫೂರ್ತಿ ನೀಡುತ್ತೆ, ಒಬ್ಬರಿಂದ ಒಬ್ಬರಿಗೆ ಹರಡಿ ತಾವು ಸಹಾಯ ಮಾಡಬೇಕೆಂಬ ಮನಸ್ಥಿತಿ ಹೆಚ್ಚುತ್ತೆ. 100 ಜನ ಆ ವಿಡಿಯೋ ನೋಡಿದ್ರೆ ಅದರಲ್ಲಿ 10 ಜನ ಸಹಾಯ ಮಾಡುವ ಮನಸ್ಸು ಮಾಡ್ತಾರೆ, ನನಗದು ಸಾಕು ಎನ್ನುತ್ತಾರೆ ಹರ್ಷ. ಅಷ್ಟೇ ಅಲ್ಲದೆ ವಿಡಿಯೋ ಮಾಡಿ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡೋದೇ ನನ್ನ ವೃತ್ತಿ ಎಂದರು ಹರ್ಷ. ತಂದೆ ತಾಯಿಯರ ಹಣದಿಂದ ದಾನ ಮಾಡುತ್ತೀರಾ, ನಿಮಗೆಲ್ಲಿಂದ ಬರುತ್ತೆ ಹಣ ಎಂಬ ಪ್ರಶ್ನೆಗೆ, ತಂದೆ ತಾಯಿಯರ ಹಣದಿಂದ ದಾನ ಮಾಡುವುದು ದೊಡ್ಡ ವಿಷಯವೇ ಅಲ್ಲ. ಸ್ವಂತ ಪರಿಶ್ರಮದಿಂದ ಗಳಿಸಿದ ಹಣದಿಂದ ಸಹಾಯ ಮಾಡಿದರೆ ಅದರಿಂದ ಸಿಗುವ ಸುಖವೇ ಬೇರೆ. ನನ್ನ 3 ಯೂಟ್ಯೂಬ್ ಚಾನಲ್ ಬೇರೆ ಬೇರೆ ಭಾಷೆಗಳಲ್ಲಿದೆ, 3 ಸಹ ಮಾನಿಟೈಸ್ ಆಗಿದೆ. ಇನ್ಸ್ಟಾಗ್ರಾಂನಲ್ಲೂ ನನ್ನ ಖಾತೆ ಇದೆ. ಈ ಸಾಮಾಜಿಕ ಜಾಲತಾಣಗಳೇ ನನ್ನ ಆದಾಯದ ಮೂಲ. ಅಲ್ಲಿ ಮಾಡುವ ವಿಡಿಯೋ ಪ್ರಮೋಷನ್ಸ್ನಿಂದಲೇ ಹಣ ಸಂಪಾದಿಸುತ್ತೇನೆ. ನಾನೊಬ್ಬ ಸೋಷಿಯಲ್ ಮೀಡಿಯಾ ಕಂಟೆಂಟ್ ಕ್ರಿಯೇಟರ್, ಇದೇ ನನ್ನ ವೃತ್ತಿ, ಇದೇ ನನ್ನ ಆದಾಯದ ಮೂಲ ಎಂದು ಹೆಮ್ಮೆಯಿಂದಲೇ ಹೇಳಿಕೊಳ್ಳುತ್ತಾರೆ ಹರ್ಷ ಸಾಯಿ. ಹೀಗೆ ಸಹಾಯ ಮಾಡೋದ್ರಿಂದ ನಿಮಗೇನು ಲಾಭ ಎಂದು ಜಾಫರ್ ಕೇಳಿದಾಗ, ಸಹಾಯ ಪಡೆಯುವವರ ಮುಖದಲ್ಲಿ ಕಾಣುವ ಖುಷಿಯೇ ನಿಮ್ಮ ಋಣ ಹೇಗೆ ತೀರಿಸೋದು ಅಂತೆಲ್ಲ ಕೇಳ್ತಾರೆ. ಆಗ ನಿಮ್ಮ ಕಷ್ಟ ಬಗೆಹರಿತಲ್ವೇ? ಹಾಗೆಯೇ ನೀವು ಬೇರೆಯವರಿಗೆ ಸಹಾಯ ಮಾಡಿ ನಿಮ್ಮ ಕೈಲಾದ ರೀತಿಯಲ್ಲಿ ಅವರ ಕಷ್ಟ ಬಗೆಹರಿಸಿ ಎಂದು ಕೇಳಿಕೊಳ್ಳುತ್ತೇನೆ. ಇತ್ತೀಚೆಗೆ ಒಂದು ಶಾಲಾ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಭೇಟಿ ಕೊಟ್ಟಾಗ ನೀವು ದೊಡ್ಡವರಾದಾಗ ಏನಾಗಬೇಕು ಎಂಬ ಪ್ರಶ್ನೆಗೆ ಓರ್ವ ವಿದ್ಯಾರ್ಥಿ ಹರ್ಷ ಸಾಯಿಯಂತೆ ಯೂಟ್ಯೂಬರ್ ಆಗಿ ಜನರಿಗೆ ಸಹಾಯ ಮಾಡಬೇಕು ಎಂದು ಬರೆದಿದ್ದ.
I want to become like Harsha Sai YouTuber who helps poor people and surprise.
ಇದನ್ನ ಕಂಡು ನನ್ನ ಕನ್ನಾಳಿಗಳು ಒದ್ದೆಯಾದವು. ಒಬ್ಬರಿಗಾದರೂ ನಾನು ಸ್ಫೂರ್ತಿ ನೀಡುತ್ತಿದ್ದೇನೆ ಎಂದು ಖುಷಿಯಾಯಿತು ಎಂದು ಹರ್ಷ ಸಾಯಿ ಹೇಳ್ತಾರೆ. ಈ ಉತ್ತಮ ಕೆಲಸಕ್ಕೆ ನಿಮಗೆ ಸ್ಫೂರ್ತಿ ಯಾರು ಎಂಬ ಪ್ರಶ್ನೆಗೆ ನನ್ನ ತಂದೆ ತಾಯಿಯರೇ ನನಗೆ ಸ್ಫೂರ್ತಿ. ಹಂಚಿ ತಿನ್ನುವ ಗುಣ ಕಲಿಸಿದ ನನ್ನ ತಾಯಿಯನ್ನ ಚಿಕ್ಕ ವಯಸ್ಸಿನಲ್ಲೇ ಕಳೆದುಕೊಂಡೆ. ಆಕೆ ಸಾಯಿಬಾಬಾರ ಭಕ್ತೆ. ಹಾಗಾಗಿಯೇ ನನಗೆ ಹರ್ಷ ಸಾಯಿ ಎಂಬ ಹೆಸರಿಟ್ಟರು ಎಂದು ಹೇಳ್ತಾರೆ. ನಿಮ್ಮಿಂದ ಸಹಾಯ ಪಡೆಯಲು ಹೇಗೆ ಜನರನ್ನ ಆಯ್ಕೆ ಮಾಡುತ್ತೀರಿ ಎಂಬ ಪ್ರಶ್ನೆ ಹಾಕಿದಾಗ, ಮೊದಲು ದಾರಿಯಲ್ಲಿ ದಿನನಿತ್ಯ ನೋಡುವ ಬಡವರ ಬಗ್ಗೆ ನಾನೇ ತಿಳಿದುಕೊಂಡು ಸಹಾಯ ಮಾಡುತ್ತಿದ್ದೆ. ಈಗ ನನ್ನ ತಂಡ ಇದೆ. ಯಾರಿಗೆ ಸಹಾಯ ಮಾಡಬೇಕೆಂದುಕೊಂಡಿದ್ದೇವೋ ಅವರ ಕಷ್ಟಗಳ ತೀವ್ರತೆ, ಅಸಹಾಯಕತೆ ಎಲ್ಲವನ್ನ ಸಂಪೂರ್ಣವಾಗಿ ತಿಳಿದುಕೊಂಡು ನನಗೆ ಹೇಳ್ತಾರೆ. ನನ್ನ ತಂಡಕ್ಕೆ ಯಾರೂ ಕೂಡ ಒತ್ತಡ ಹೇರಲ್ಲ. ಹಾಗಾಗಿ ನನ್ನ ತಂಡವನ್ನ ಸಂಪೂರ್ಣವಾಗಿ ನಂಬುತ್ತೇನೆ ಎನ್ನುತ್ತಾರೆ ಹರ್ಷ. ಹೀಗೆ ಕಲಿಯುಗದ ಕರ್ಣ ತನ್ನ ಮಾತುಗಳಲ್ಲಿ ಅನೇಕ ಸಂಶಯಗಳನ್ನ ಬಗೆಹರಿಸಿದ್ದಾರೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಎಂಬ ಮಾತಿಗೆ ತಕ್ಕ ಉದಾಹರಣೆಯಾಗಿ ಜೀವಿಸುತ್ತಿದ್ದಾರೆ ಹರ್ಷ. ಚಿಕ್ಕ ವಯಸ್ಸಿನಲ್ಲೇ ಪ್ರಬುದ್ಧತೆ ಮೆರೆದಿದ್ದಾರೆ. ತನ್ನ ವಿಡಿಯೋಗಳಿಂದ ಅನೇಕರಿಗೆ ಸ್ಫೂರ್ತಿ ತುಂಬಿದ್ದಾರೆ, ತುಂಬುತ್ತಲೂ ಇದ್ದಾರೆ. ಶೀಘ್ರದಲ್ಲೇ ಕನ್ನಡ ಮತ್ತು ಮಲಯಾಳಂನಲ್ಲೂ ಯೂಟ್ಯೂಬ್ ಚಾನೆಲ್ ಮಾಡುವ ಆಸೆ ಇದೆ ಎಂದು ಹೇಳಿಕೊಂಡಿದ್ದಾರೆ. ಪ್ರಸ್ತುತ ತೆಲುಗು ಸಿನಿಮಾಗಳಲ್ಲೂ ಹೆಸರು ಮಾಡುವ ಸಾಹಸಕ್ಕೆ ಕೈ ಹಾಕಿದ್ದಾರೆ. ಹೀಗೆ ಸೇವಾ ಮನೋಭಾವ ಇರುವ ಮುಗ್ಧ ಮನಸ್ಸಿನ ಹುಡುಗ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ, ಮತ್ತಷ್ಟು ಯಶಸ್ಸು ಪಡೆಯಲಿ, ಇನ್ನೂ ಅನೇಕರಿಗೆ ಸಹಾಯ ಮಾಡಲಿ. ಈತನ ಕತೆ ಎಲ್ಲರಿಗೂ ಮಾದರಿಯಾಗಲಿ ಎಂದು ಆಶಿಸೋಣ. ಭಿಕ್ಷೆ ಕೊಟ್ಟು ಬೀಗ ಬೇಡ, ದಾನ ಕೊಟ್ಟರೆ ಗರ್ವ ಬೇಡ, ಕೊಟ್ಟೆ ಎಂದರೆ ಕೆಟ್ಟು ಹೋಗುವೆ, ಕೊನೆಗೆ ಎಲ್ಲ ಬಿಟ್ಟು ಹೋಗುವೆ ಎಂಬ ಈ ಅದ್ಭುತ ಸಾಲುಗಳೊಂದಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಹರ್ಷ ಸಾಯಿಯ ಸಹಾಯ ಮನೋಭಾವದ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.